ಒಬ್ಬ ವ್ಯಕ್ತಿ ಎಷ್ಟೇ ಶ್ರೀಮಂತನಾಗಿರಲಿ, ಕೋಟ್ಯಾಧಿಪತಿಯಾಗಿರಲಿ, ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಎಷ್ಟೇ ಹೆಸರು ಮಾಡಿರಲಿ, ಆತನ ಆರೋಗ್ಯ ಸರಿ ಇಲ್ಲ ಅಂದರೆ ಅವನ ಕೀರ್ತಿ, ಅವನ ಹಣ, ಅವನ ಜೀವನದ ಪ್ರತಿಯೊಂದು ವಿಚಾರವೂ ಕೂಡ ಶೂನ್ಯವಾಗಿ ಬಿಡುತ್ತೆ. ಯಾಕಂದ್ರೆ ಮನುಷ್ಯನಿಗೆ ಆರೋಗ್ಯವೇ ಮುಖ್ಯ. ಅದಕ್ಕೆ ಹಿರಿಯರು ಹೇಳಿರೋದು ಆರೋಗ್ಯವೇ ಭಾಗ್ಯ ಅಂತ. ಈಗ ಯಾಕಪ್ಪ ಈ ಪೀಠಿಕೆ ಅಂತೀರಾ? ಹೌದು, ಒಂದು ವೇಳೆ ಮನುಷ್ಯನ ಆರೋಗ್ಯ ಕೈಕೊಟ್ರೆ ಆತನ ಪರಿಸ್ಥಿತಿ ಯಾವ ಹಂತಕ್ಕೆ ಬಂದು ತಲುಪಬಹುದು ಅನ್ನೋದಕ್ಕೆ ಈ ನಟನ ಸದ್ಯದ ಸ್ಥಿತಿಯೇ ಕಾರಣ ನೋಡಿ. ಹೌದು, ಕಿರುತೆರೆ ಮತ್ತು ಹಿರಿತೆರೆಯಲ್ಲಿ ಪೋಷಕ ನಟರಾಗಿ ಮಿಂಚುತ್ತಾ ಇದ್ದಂತಹ ನಟ ಶ್ರೀಧರ್ ಅವರು ಸ್ಫುರದ್ರೂಪಿ ನಟ. ಆದ್ರೆ ಒಂದು ತಿಂಗಳಲ್ಲೇ ಇವರ ರೂಪ ಎಷ್ಟು ಬದಲಾಗಿದೆ ನೋಡಿ. ಯಾರಿಗೂ ಗುರುತೇ ಸಿಗದಷ್ಟು ನಟ ಶ್ರೀಧರ್ ಅವರು ಸಂಪೂರ್ಣವಾಗಿ ದೈಹಿಕವಾಗಿ, ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಹಾಗೆಯೇ ಅವರ ಅಂದ ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ. ನಾವು ನೀವು ತೆರೆ ಮೇಲೆ ನೋಡಿದಂತಹ ಶ್ರೀಧರ್ಗೂ ಈಗ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರುವಂತಹ ಈ ಶ್ರೀಧರ್ಗೂ ಅಜಗಜಾಂತರ ವ್ಯತ್ಯಾಸವಿದೆ. ಪಾರು, ವಧು ಸೇರಿದಂತೆ ಅನೇಕ ಸೀರಿಯಲ್ ಮೂಲಕ ತಮ್ಮ ನಟನೆಯ ಮೂಲಕ ಖ್ಯಾತಿಯನ್ನ ಪಡೆದಿದ್ದಂತಹ ನಟ ಶ್ರೀಧರ್ ಅವರು ಇತ್ತೀಚೆಗೆ ರಿಲೀಸ್ ಆದಂತಹ ಕಿಚ್ಚ ಸುದೀಪ್ ಅವರ ಅಭಿನಯದ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದ್ರು. ಆದ್ರೆ ಈಗ ಗುರುತೇ ಸಿಗದಷ್ಟರ ಮಟ್ಟಿಗೆ ಶ್ರೀಧರ್ ಅವರು ಬದಲಾಗಿ ಹೋಗಿದ್ದಾರೆ. ಕಳೆದ ಕೆಲ ದಿನಗಳಿಂದ ನಟ ಶ್ರೀಧರ್ ಅವರು ಅನಾರೋಗ್ಯದಿಂದ ಬಳಲ್ತಾ ಇರುವಂತಹ ಫೋಟೋಗಳು ವೈರಲ್ ಆಗ್ತಿವೆ. ಸದ್ಯಕ್ಕೆ ಶ್ರೀಧರ್ ಅವರಿಗೆ ಏನಾಯಿತು ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಆದ್ರೆ ಮೂಲಗಳಿಂದ ತಿಳಿದು ಬಂದಿರುವ ಮಾಹಿತಿಯ ಪ್ರಕಾರ ನಟ ಶ್ರೀಧರ್ ಅವರು ಒಂದು ರೀತಿಯ ಇನ್ಫೆಕ್ಷನ್ ನಿಂದ ಬಳಲ್ತಿದ್ದಾರಂತೆ. ಇದರಿಂದ ಆಸ್ಪತ್ರೆಯಲ್ಲಿ ಹಾಸಿಗೆ ಹಿಡಿದಿದ್ದಾರೆ. ಅವರು ಆರ್ಥಿಕವಾಗಿಯೂ ಕೂಡ ಸಂಕಷ್ಟಕ್ಕೀಡಾಗಿದ್ದು ಸಹಾಯಕ್ಕಾಗಿ ಮನವಿಯನ್ನ ಮಾಡ್ತಿದ್ದಾರೆ. ಹೆಬ್ಬಾಳದಲ್ಲಿರುವ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ನಟ ಶ್ರೀಧರ್ ಅವರು ಚಿಕಿತ್ಸೆಯನ್ನು ಪಡಿತಾ ಇದ್ದು, ಒಂದು ದಿನಕ್ಕೆ ಆಸ್ಪತ್ರೆಯ ಖರ್ಚು ಹಾಗೂ ಮಾತ್ರೆಯ ವೆಚ್ಚ 10ರಿಂದ 15 ಸಾವಿರ ರೂಪಾಯಿ ಆಗುತ್ತಂತೆ. ಅವರು ಮಾಡಿದಂತಹ ಸೇವಿಂಗ್ಸ್ ಹಾಗೆಯೇ ಸಹಾಯ ಮಾಡಿದಂತಹ ಹಣ ಎಲ್ಲವೂ ಕೂಡ ಮುಗಿದು ಹೋಗಿದ್ದು, ಸದ್ಯಕ್ಕೆ ಅವರಿಗೆ ಸಹಾಯ ಮಾಡಿ ಅಂತ ಹೇಳಿ ಬ್ಯಾಂಕ್ ಖಾತೆಯ ವಿವರಗಳನ್ನು ಹಂಚಿಕೊಳ್ಳಲಾಗ್ತಿದೆ. ಅನೇಕ ಅವರ ಸಹಕಲಾವಿದರು ಕೂಡ ಅವರನ್ನ ಭೇಟಿಯಾಗಿ ಅವರಿಗೆ ಸಹಾಯ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆಯೇ ಇತರರ ಬಳಿಯೂ ಕೂಡ ಮನವಿಯನ್ನ ಮಾಡಿಕೊಳ್ತಿದ್ದಾರೆ. ನಟ ಶ್ರೀಧರ್ ಅವರನ್ನ ಸದ್ಯಕ್ಕೆ ಅವರ ತಾಯಿ ನೋಡ್ಕೊಳ್ತಿದ್ದಾರೆ. ನೋಡಲು ಅಷ್ಟು ಆಕರ್ಷಕವಾಗಿದ್ದಂತಹ ನಟ ಶ್ರೀಧರ್ ಅವರು ಈ ರೀತಿ ಅನಾರೋಗ್ಯಕ್ಕೆ ತುತ್ತಾಗಿದ್ದು, ಆದಷ್ಟು ಬೇಗ ಅವರು ಚೇತರಿಸಿಕೊಳ್ಳಲಿ, ಅವರ ಆರೋಗ್ಯ ಮುಂಚೆಯಂತೆ ಆಗಲಿ ಅಂತ ಹೇಳಿ ಪ್ರತಿಯೊಬ್ಬರೂ ಕೂಡ ಹಾರೈಸ್ತಿದ್ದಾರೆ.